Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಏನು ಹಬ್ಬದ ಶಾಪಿಂಗ್ ಎಲ್ಲ ಜೋರಿದೆಯಾ ಎಲ್ಲರದ್ದು? ಹಬ್ಬಕ್ಕೆ ಎಲ್ಲರೂ ಶಾಪಿಂಗ್ ಮಾಡಿದ್ರಾ ಅನ್ನೋದನ್ನೆಲ್ಲ ಕಮೆಂಟ್ ಮಾಡಿ. ಸೊ ನಾನು ಕೂಡ ಈಗ ಹಬ್ಬಕ್ಕೆ ಏನೇನು ಬೇಕೋ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ತೊಗೊಂಡೋಗೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಬೇಗನೆ ಬಂದಿದ್ದೀನಿ, ಯಾಕಂದರೆ ಮತ್ತೆ ಲೇಟ್ ಆಗಿಬಿಡತ್ತೆ. ಸೊ ಇದು ಒಂದು ಗ್ರಂಥಿಗೆ ಅಂಗಡಿಗೆ ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು ಏನೆಲ್ಲ ಇದೆ ಇವ್ರ ಅಂಗಡಿಯಲ್ಲಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಪೂಜೆಗೆ ಬೇಕಾದಂಥ ಅಚ್ಚು ಬೆಲ್ಲ ಪ್ರತಿಯೊಂದು ಐಟಮ್ಸು ಇಲ್ಲೇ ಸಿಗುತ್ತೆ. ನಾನು ಫಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೇಕಾದ್ರೆ ಇಲ್ಲಿಗೆ ಬಂದಿದ್ದೆ. ಇಲ್ಲಿ ಬಂದು ಒಂದು ಅಷ್ಟು ಐಟಮ್ಸ್ ತೊಗೊಂಡೋಗಿದ್ದೆ. ಏನೇನು ಬೇಕೋ ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ದೀನಿ. ಸೊ ತುಂಬ ಕನ್ಫ್ಯೂಷನ್ನಲ್ಲಿದ್ದೆ. ಸೊ ಆಗ ಇಲ್ಲಿ ಆಂಟಿ ಒಬ್ಬರಿದ್ದಾರೆ, ಅವರೇನೆ ನನಗೆ ಇದು ಬೇಕು ಅದು ಬೇಕು ಅಂತೆಲ್ಲ ಹೇಳಿ ಸಜೆಸ್ಟ್ ಮಾಡಿ ಅವರೊಂದಷ್ಟು ಐಟಮ್ಸ್ ಎಲ್ಲನೂ ಕೊಟ್ಟರು. ಆಮೇಲೆ ಅದನ್ನೆಲ್ಲ ತೊಗೊಂಡು ಬಂದು ಆಮೇಲೆ ಹಬ್ಬನ ಮಾಡಿದ್ದು. ತುಂಬ ಖುಷಿ ಆಯಿತು. ಆವಾಗಿಂದ ನಾನು ಇಲ್ಲಿಗೆ ಬರ್ತೀನಿ, ಏನು ಬೇಕೋ ಎಲ್ಲ ಬಂದು ಇಲ್ಲೇ ತೊಗೊಂಡು ಹೋಗ್ತೀನಿ. ಏನಾದರೂ ಮನೆಯಲ್ಲಿ ಮನೆಗೇನಾದರೂ ಪೂಜೆ ಐಟಮ್ಸ್ ಬೇಕು ಅಂದಾಗೆಲ್ಲ ತೊಗೊಂಡು ಹೋಗ್ತೀನಿ. ಸೊ ನೋಡಿ, ಈ ಒಂದು ಮಹಾಲಕ್ಷ್ಮಿ ಗೊಂಬೆ ಇದೆ ಅಲ್ವಾ, ಇದಕ್ಕೆ ಮೂರುವರೆ ಸಾವಿರ ಹೇಳಿದ್ರು. ಸೊ ನನಗೆ ಈ ಥರ ಕೂರ್ಸೋದಕ್ಕೆ ಇಷ್ಟ ಇಲ್ಲ, ಯಾರು ಬೈಕೊಂಡ್ರೂ ಪರವಾಗಿಲ್ಲ ನನಗೆ. ಆದರೆ ನನಗೆ ಈ ಥರ ಒಂದು ಮನೇಲಿ ರೆಡಿಮೇಡನ್ನೇ ತೊಗೊಂಬಂದು ಕೂರ್ಸೋದು ನಿಜವಾಗ್ಲೂ ಇಷ್ಟ ಇಲ್ಲ. ಯಾಕೆಂದರೆ ಅದರಲ್ಲಿ ಒಂದು ನಾವೇ ಕೂರಿಸ್ತಾ ಇದ್ದೀವಿ ಅನ್ನೋ ಥರ ಒಂದು ಇರಲ್ಲ. ಒಂಥರ ಆ ಒಂದು ನಾವು ಹೆಂಗೆ ರಾತ್ರಿ ಎಲ್ಲ ನಾವು ನಿದ್ದೆ ಕೆಟ್ಟು ಲಕ್ಷ್ಮಿನ ಕೂರಿಸ್ತೀವಲ್ವ, ಆಹ್ವಾನ ಮಾಡಿ ಎಲ್ಲ ಮಾಡ್ತೀವಿ, ಒಂದು ಸಾಂಪ್ರದಾಯಿಕವಾಗಿ ಬರಲ್ಲ ಅಂತ ನನ್ನ ಅಭಿಪ್ರಾಯ. ಯಾರು ಬೈಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ತುಂಬ ಜನ ಇದನ್ನು ಟೈಮ್ ಇಲ್ಲ ಅಂತ ಹೇಳಿ ತಂದು ಕೂರಿಸ್ಬಿಟ್ಟಿರ್ತಾರೆ. ಬಟ್ ಮಾಡ್ತಾ ಇರೋದೇ ಹಬ್ಬ ಅಲ್ವಾ, ಅದರಲ್ಲೂ ಮನೆಗೆ ಒಳ್ಳೇದಾಗಲಿ ನಮ್ಗೆ ಒಳ್ಳೇದಾಗಲಿ ಅಂತಲೇ ಹಬ್ಬ ಮಾಡ್ತಾ ಇರ್ತೀವಿ. ಅದರಲ್ಲಿ ಸ್ವಲ್ಪ ನಮ್ಮತನವೂ ಇರಲಿ ಅಂತ ಹೇಳಿಬಿಟ್ಟು ಅಂತ ನನ್ನ ಅನಿಸಿಕೆ ಅಷ್ಟೆ. ಓಕೆ, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಸಾಂಬ್ರಾಣಿ ಹಾಕೋದೆಲ್ಲನೂ ಇದೆ, ಮತ್ತು ದೀಪಗಳು ಏನೇನು ಬೇಕು ಎಲ್ಲನೂ ಇದೆ ಇವ್ರ ಅಂಗಡಿಯಲ್ಲಿ. ಹಾಗೆ ಹೋಮ ಹವನಕ್ಕೆ ಬೇಕಾಗಿರೋಂಥ ಐಟಮ್ಸು ಮುಂಚೆ ಎಲ್ಲ ನಾವು ಬೇರೆ ಕಡೆ ಎಲ್ಲ ಹೋಗಿ ಹೊಸಕೋಟೆಗೆಲ್ಲ ಹೋಗಿ ತರಬೇಕಾಗಿತ್ತು. ಬಟ್ ಇವಾಗ ಇಲ್ಲೇ ಸಿಗುತ್ತೆ ಎಲ್ಲ, ಇವ್ರ ಅಂಗಡಿಯಲ್ಲೇ ಸಿಗುತ್ತೆ. ಕೆಮ್ಮಣ್ಣು ನೋಡಿ, ಇಲ್ಲಿ ಹವನ ಸಾಮಾನುಗಳು ಇದನ್ನೆಲ್ಲ ಹೋಮ ಹವನಕ್ಕೆ ಹಾಕ್ತಾರೆ. ಹಾಗೆಯೇ ರಂಗೋಲಿ ಪುಡಿ ಖಾಲಿಯಾಗಿತ್ತು, ಸೊ ರಂಗೋಲಿ ಪುಡಿ ಒಂದು ತೊಗೊಂಡೆ. ಹಾಗೆ ಏನೇನು ಬೇಕೋ ಒಂದಷ್ಟು ಟೈಮಲ್ಲಿ ಬೇಗ ಬೇಗ ಶಾಪಿಂಗ್ ಮಾಡಿದೆ. ಸೊ ನಂಗೆ ಇದ್ದಿದ್ದು one hour one so one ಅವರಲ್ಲೇ ಬೇಗ ಬೇಗ ಏನು ಬೇಕೋ ಈಸ್ಕೊಂಡು, ಮತ್ತು ಲಂಚ್ ಕೂಡ ಮಾಡಿರಲಿಲ್ಲ, ಏನೋ ಲಂಚ್ ಮಾಡಬೇಕು, ಒನ್ ಅವರ್ ಒಳಗಡೆ ಮುಗಿಸ್ಕೋಬೇಕೆಲ್ಲನೂ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಆಂಟಿನ ಕೇಳಿಕೊಂಡು ಇಸ್ಕೊತಾ ಇದ್ದೀನಿ ಎಲ್ಲನೂ. ಸೊ ಅದಾದಮೇಲೆ ಫ್ರೆಂಡ್ಸ್ ಎಲ್ಲರೂ ಕೇಳ್ತಾ ಇದ್ರಲ್ಲ ದೀಪಕ್ಕೆ ಯಾವ ಎಣ್ಣೆ ಹಾಕಬೇಕು ಅಂತ. ನೋಡಿ, ಇದೇ ಎಣ್ಣೆನೇ ಹಾಕಬೇಕು ದೀಪಕ್ಕೆ. ಇದು ಬಂದುಬಿಟ್ಟು ಎಳ್ಳೆಣ್ಣೆ, ಸೊ ಜಿಂಜಲಿ ಆಯಿಲ್ ಅಂತ ಹೇಳ್ತಾರೆ. ಸೊ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಕೇಳಿ ಇದನ್ನೇ ತೊಗೊಳ್ಳಿ, ಎಳ್ಳೆಣ್ಣೆ ಅಂತ ಹೇಳ್ತಾರೆ.
ಸೊ ನೋಡ್ತಾ ಇರ್ಬೋದು, ನಾರ್ಮಲಾಗಿ ಯೂಸ್ ಮಾಡೋ ಎಣ್ಣೆಗಿಂತ ನಾರ್ಮಲಾಗಿ ಅಂಗಡಿಯಲ್ಲಿ ಸಿಗೋ ಎಣ್ಣೆಗಿಂತ ಇದು ಒಂದು ಫಿಫ್ಟಿ ರುಪೀಸ್ ಜಾಸ್ತಿ ಇರುತ್ತೆ. ಆದರೂ ಪರವಾಗಿಲ್ಲ, ದೀಪದ ಎಣ್ಣೆ ಎಲ್ಲ ತೊಗೊಂಡ್ಲೇಬೇಕಾಗತ್ತೆ. ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಒಂದಷ್ಟು ಐಟಮ್ಸ್ ಇದೆ. ಸೊ ಏನೆಲ್ಲ ತಂದಿದ್ದೀನಿ ಹಬ್ಬಕ್ಕೆ ಅನ್ನೋದನ್ನ ಫಸ್ಟು ಶೇರ್ ಮಾಡಿಬಿಡ್ತೀನಿ. ಮೊದಲನೇದಾಗಿ ಇಲ್ಲಿ ಬ್ಲೌಸ್ ಪೀಸ್ ತೊಗೊಂಡು ಬಂದಿದ್ದೀನಿ. ಸೊ ಇದು ರಿಟರ್ನ್ ಗಿಫ್ಟ್ಗೆ ನಮಗೆ ಯಾವ ಥರದ್ದು ಬೇಕೋ ನಾವು ಆ ಥರ ಕೊಟ್ಕೋಬೋದು. ರಿಟರ್ನ್ ಗಿಫ್ಟ್ ಗಿಫ್ಟ್ಸ್ಗೆ ಯಾವ ಥರ ಬೇಕಾದ್ರೂ ನಾವು ಅದನ್ನು ಕೊಟ್ಕೋಬೋದು. ಸೊ ಬ್ಲೌಸ್ ಪೀಸ್ ಆದರೂ ಕೊಡ್ಬೋದು. ಬಟ್ ಐದು ಜನ ಮುತ್ತೈದೆಯರಿಗೆ ಅಂತ ಹೇಳಿಬಿಟ್ಟು ಬ್ಲೌಸ್ ಪೀಸ್ ಅಂತ ತೊಗೊಂಡು ಬಂದಿದ್ದೀನಿ. ಬ್ಲೌಸ್ ಪೀಸ್ ಜೊತೆಗೆ ಎಲೆ ಅಡಿಕೆ, ಅರಿಶಿನ ಕುಂಕುಮ, ಹಾಗೆಯೇ ಬಾಳೆಹಣ್ಣು, ಅದ್ರ ಜೊತೆಗೆ ಮನೇಲಿ ಏನಾದರೂ ಸ್ವೀಟ್ ಮಾಡಿದರೆ ಒಂದು ಸ್ವೀಟು, ಅಂದರೆ ನೈವೇದ್ಯಕ್ಕೆ ಎಲ್ಲ ಮಾಡಿರ್ತೀವಲ್ವ, ಸೊ ಆ ಥರ ಏನಾದರೂ ಕೊಡ್ಬೋದು. ಸೊ ನಮ್ಮ ಶಕ್ತಿ ಅನುಸಾರ ರಿಟರ್ನ್ ಗಿಫ್ಟ್ಸ್ ನಾವು ಏನು ಬೇಕಾದರೂ ಕೊಟ್ಕೋಬೋದು. ಸೊ ಆಲ್ರೆಡಿ ಸೊ ಮನೆಯಲ್ಲಿ ಇನ್ನೂ ಒಂದೆರಡು ಇದೆ ಬ್ಲೌಸ್ ಪೀಸ್ಗಳು. ಸೊ ಜೊತೆಗೆ ಒಂದು ಐದು ಇರಲಿ ಅಂತ ತೊಗೊಂಡು ಬಂದಿದ್ದೀನಿ. ಸೊ ಇದು ಬ್ಲೌಸ್ ಪೀಸು. ಮತ್ತು ಕೆಲವರು ಅದಕ್ಕೂ ಕಮೆಂಟ್ ಮಾಡ್ತಾರೆ, ಈ ಥರ ಈ ಥರ ತೊಗೊಂಬಂದಿದ್ದೀರಾ, ಆ ಥರ ತೊಗೊಂಬಂದಿದ್ದೀರಾ ಅಂತ. ಎಲ್ಲ ಅವರ ಶಕ್ತಿ ಅನುಸಾರ ಏನು ಬೇಕಾದರೂ ಕೊಟ್ಕೋಬೋದು ಫ್ರೆಂಡ್ಸ್. ಸದ್ಯಕ್ಕೆ ಬ್ಲೌಸ್ ಪೀಸ್ ಮಸ್ಟ್ ಕೊಡಬೇಕಲ್ವ, ಹಾಗಾಗಿ ಬ್ಲೌಸ್ ಪೀಸು ಫಸ್ಟು. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಗೆಜ್ಜೆ ವಸ್ತ್ರ. ಸೊ ಗೆಜ್ಜೆ ವಸ್ತ್ರನ ತೊಗೊಂಡು ಬಂದಿದ್ದೀನಿ. ಅದಾದಮೇಲೆ ಇಲ್ಲಿ ನಮಗೆ ಬೇಕಾಗಿರೋದೇನು ಕೊಬ್ಬರಿ ಬಟ್ಲು. ಸೊ ಕೊಬ್ಬರಿ ಬಟ್ಲು ಇದನ್ನ ಇದನ್ನು ಹಾಫ್ ಮಾಡಬೇಕು. ಕೊಬ್ಬರಿ ಬಟ್ಲು ಬೇಕಾಗುತ್ತೆ ಮಡ್ಲಕ್ಕಿ ತುಂಬೋದಕ್ಕೆ, ಕೊಬ್ಬರಿ ಬಟ್ಲು ಬೇಕು. ಇದನ್ನು ಹಾಫ್ ಮಾಡ್ತೀನಿ ಆಮೇಲೆ. ಆಮೇಲೆ ಇದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ ಲಾಸ್ಟಲ್ಲಿ. ನೆಕ್ಸ್ಟು ಬಂದುಬಿಟ್ಟು ಇಲ್ಲಿ ಅರ್ಶಿನ ಕುಂಕುಮ ಪ್ಯಾಕೆಟ್ ತಂದಿದ್ದೀನಿ. ಸೊ ಆಲ್ರೆಡಿ ಮನೆಯಲ್ಲಿ ಅರ್ಶಿನ ಕುಂಕುಮ ಎಲ್ಲನೂ ಇದೆ. ಸೊ ದೇವ್ರಿಗಿಡೋಂಥದ್ದು ಇದೆಲ್ಲನೂ ಅದೇ ಅರ್ಶಿನ ಕುಂಕುಮ ಜೊತೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಪ್ಯಾಕೆಟ್ ಈ ಥರ ಬರುತ್ತಲ್ಲ, ಈ ಥರ ತೊಗೊಂಬಂದಿದ್ದೀನಿ. ಅಂದರೆ ಮುತ್ತೈದೆಯರಿಗೆ ಕೊಡೋದಕ್ಕೆ ಅರ್ಶಿನ ಕುಂಕುಮ ಪ್ಯಾಕೆಟ್ಸ್ ಈ ಥರ ತಂದಿದ್ದೀನಿ. ಇದನ್ನು ಒಂದು ಹತ್ತು ಸ್ಪೇರ್ ತೊಗೊಂಬಂದಿದ್ದೀನಿ. ಅದಾದಮೇಲೆ ಸೊ ಅಚ್ಚು ಬೆಲ್ಲ ತೊಗೊಂಬಂದಿದ್ದೀನಿ. ಸೊ ನೋಡಿ, ಅಚ್ಚು ಬೆಲ್ಲ ಎರಡು ಇಡಬೇಕು ಮಡ್ಲಕ್ಕಿ ತುಂಬಬೇಕಾದ್ರೆ ದೇವ್ರಿಗೆ, ಹಾಗಾಗಿ ಎರಡು ಅಚ್ಚು ಬೆಲ್ಲನ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಇಲ್ಲಿ ನಾಲ್ಕಿದೆ. ಏನಕ್ಕೆ ಅಂತಂದರೆ ಇನ್ನು ನಾಗರ ಪಂಚಮಿಗೆ ಕೂಡ, ಅಂದರೆ ನಾಗರ ಪಂಚಮಿ ಹಿಂದಿನ ದಿನ ನಾನು ಶಾಪಿಂಗ್ ಮಾಡಿದ್ದಿದೆ ಎಲ್ಲನೂ. ನಾಗರ ಪಂಚಮಿಗೆ ಕೂಡ ಬೆಲ್ಲದ ಆರತಿ ಮಾಡಬೇಕಲ್ವ, ಹಾಗಾಗಿ ನಾಲ್ಕು ತೊಗೊಂಡು ಬಂದಿದ್ದೀನಿ. ಸೊ ಒಟ್ಟೊಟ್ಟಿಗೆ ನನಗೂ ಟೈಮ್ ಇರಲ್ಲ ಹೋಗೋದಕ್ಕೆ, ತೊಗೊಂಡು ಬರೋದಕ್ಕೆಲ್ಲನೂ. ಸೊ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಹೋಗಿ ತಂದುಬಿಡೋಣ ಅಂತ ಹೇಳ್ಬಿಟ್ಟು ಬೆಲ್ಲ ಕೂಡ ತೊಗೊಂಬಂದಿದ್ದೀನಿ. ಇನ್ನೂ ಒಂದು ವಾರ ಇದೆ ಹಬ್ಬಕ್ಕೆ, ಅಷ್ಟೊತ್ತಿಗೆ ನಾನು ಇದೆಲ್ಲ ತಂದಿದ್ದೀನಿ. ಹಬ್ಬದ ಟೈಮ್ ಅಷ್ಟೊತ್ತಿಗೆ ಫುಲ್ ರಶ್ ಆಗಿಬಿಡುತ್ತೆ ಅಂಗಡಿಗಳು, ಹೋಗೋಕ್ಕಾಗಲ್ಲ. ಹಾಗಾಗಿ ಹಾಗೆಯೇ ಬ್ಯಾಂಗಲ್ಸು. ಸೊ ಬ್ಯಾಂಗಲ್ಸು ಇಷ್ಟು ತೊಗೊಂಬಂದಿದ್ದೀನಿ. ಹಾಗೆಯೇ ಇದು ಮುತ್ತೈದೆ ಕೊಡೋದಕ್ಕೂ ದೇವ್ರಿಗೂ ಎಲ್ಲದಕ್ಕೂ ಸೇರಿಸಿ ಬ್ಯಾಂಗಲ್ಸ್ ತೊಗೊಂಬಂದಿದ್ದೀನಿ. ಅದಾದಮೇಲೆ ಸೊ ಇದು ಬಂದುಬಿಟ್ಟು ಬಿಂದಿ. ಸೊ ಇದು ಕೂಡ ದೇವ್ರಿಗೆ ಅಲಂಕಾರ ಮಾಡೋದಕ್ಕೆ ಇಡೋದಕ್ಕೆ, ಅಂದರೆ ಮೂಗ್ಬಟ್ಟು ಇಡ್ತೀವಲ್ಲ, ಸೊ ಮೂಗ್ಬಟ್ಟು ಇಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರದ್ದು ತೊಗೊಂಬಂದಿದ್ದೀನಿ ಮೂಗ್ಬಟ್ಟು ಇಡೋದಕ್ಕೆ. ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ ಈ ಥರ ಈ ಥರದ್ದು ಇಟ್ಟರೆ. ಸೊ ಇದನ್ನು ನಾನು ಇಟ್ಕೊಳ್ಳಲ್ಲ, ಸೊ ದೇವ್ರಿಗೆ ಅಂದ್ಬಿಟ್ಟೆ ತೊಗೊಂಡಿದ್ದು ಇದನ್ನು. ಸೊ ದೇವ್ರಿಗೆ ಮೂಗ್ಬಟ್ಟು ಅಲಂಕಾರ ಮಾಡೋದಕ್ಕೆ ಇದನ್ನು ತೊಗೊಂಬಂದಿದ್ದೀನಿ. ಸೊ ಚೆನ್ನಾಗಿದೆ ಅಲ್ವಾ? ಇದು ಟೆನ್ ರುಪೀಸ್ ಅಷ್ಟೇನೆ. ಅದಾದಮೇಲೆ ನೆಕ್ಸ್ಟು ಇದು ಇದು ಕೂಡ ಅಷ್ಟೇ ಮಡ್ಲಕ್ಕಿ ತುಂಬೋದಕ್ಕೆ ಗೌರಿ ಸಾಮಾನು ಅಂತ ಹೇಳ್ತೀವಲ್ಲ, ಸೊ ಅದು ಇದು ಮಡ್ಲಕ್ಕಿ ತುಂಬೋದಕ್ಕೆ. ಅದಾದಮೇಲೆ ಅರ್ಶಿನ ಕೊಂಬು. ಸೊ ಅರ್ಶಿನದ ಕೊಂಬು ಕೂಡ ತಂದಿದ್ದೀನಿ. ಅರ್ಶಿನದ ಕೊಂಬು ಬೇಕಲ್ವ ಪೂಜೆಗೆಲ್ಲನೂ. ಸೊ ದೇವ್ರಿಗೆ ಅರ್ಶಿನ ಕೊಂಬು ತಾಳಿ ಮಾಡಿ ಹಾಕೋದು, ಹಾಗೆಯೇ ನಾವು ಇದರಲ್ಲಿ ಕೂಡ ಇಡಬೇಕು. ಅದರಲ್ಲಿ ಮಡ್ಲಕ್ಕಿ ತುಂಬ್ತೀವಲ್ಲ ಅದರಲ್ಲೂ ಇಡಬೇಕು. ಇನ್ನು ಕಲ್ಸಕ್ಕರೆ, ಒಣಖರ್ಜೂರ ಅದು ಹೇಳಿದ್ದೆ, ಬಟ್ ಅಂಗಡಿಯಲ್ಲಿ ಅದು ಖಾಲಿಯಾಗಿತ್ತು. ಸೊ ಹಾಗಾಗಿ ಪರವಾಗಿಲ್ಲ, ಅದು ನೆಕ್ಸ್ಟ್ ನಾಳೆ ಹಬ್ಬ ಇದೆ ಅನ್ನುವಾಗ ಹಿಂದಿನ ದಿನ ತೊಗೊಂಬರ್ತೀನಿ ಡ್ರೈ ಫ್ರೂಟ್ಸು, ಹಾಗೆಯೇ ಕಲ್ಸಕ್ಕರೆ, ಒಣಖರ್ಜೂರ ಎಲ್ಲನೂ. ನೆಕ್ಸ್ಟ್ ಬಂದುಬಿಟ್ಟು ಇದಿಷ್ಟು ಐಟಮ್ಸು ಸಾಂಬ್ರಾಣಿಗೆ. ಸೊ ಸಾಂಬ್ರಾಣಿಗೆ ಇದು ಬಂದುಬಿಟ್ಟು ಬಟ್ಲಡಿಕೆ. ಸೊ ಬಟ್ಲಡಿಕೆನೇ ಇಡಬೇಕು ಪೂಜೆಗೆಲ್ಲನೂ ಅಂತ ಹೇಳ್ಬಿಟ್ಟು ಸೊ ಬಟ್ಲಡಿಕೆನೇ ತೊಗೊಂಬಂದಿದ್ದೀನಿ. ಇದು ಕಳಶಕ್ಕೆ ಕೂಡ ಹಾಕಬೇಕಲ್ವಾ ನೋಡಿ. ಇದು ಕ ಎಷ್ಟು ನೋಡಿ, ಈ ಥರ ಬಟ್ಲಡಿಕೆ ತೊಗೊಂಬಂದಿದ್ದೀನಿ. ಕಳಶಕ್ಕೆ ಒಂದು ಹಾಕಬೇಕು, ಹಾಗೆ ದೇವ್ರ ಹತ್ರನೂ ಇದನ್ನೇ ಇಡಬೇಕು. ಮತ್ತು ಬಂದವ್ರಿಗೆ ಅರ್ಶಿನ ಕುಂಕುಮಕ್ಕೂ ಇದನ್ನೇ ಕೊಡಬೇಕು. ಬಟ್ಲಡಿಕೆನೇ ಶ್ರೇಷ್ಠ, ಹಾಗಾಗಿ ಬಟ್ಲಡಿಕೆ ತಂದಿದ್ದೀನಿ. ಸೊ ಇನ್ನು ಇದೆಲ್ಲನೂ ಬಂದುಬಿಟ್ಟು ಸಾಂಬ್ರಾಣಿ ಹಾಕೋಂಥದ್ದು. ಸೊ ಇದು ಬಂದುಬಿಟ್ಟು ಸಾಂಬ್ರಾಣಿ ಪೌಡರು. ಸೊ ಇದನ್ನೆಲ್ಲ ನಾನು ಶೇರ್ ಮಾಡ್ತೀನಿ ಏನೆಲ್ಲ ತಂದಿದ್ದೀನಿ ಅಂತ ಇನ್ನೊಂದು ವಿಡಿಯೋದಲ್ಲಿ. ಸೊ ಇದೆಲ್ಲ ಬಂದುಬಿಟ್ಟು ಬಿಳಿ ಸಾಸಿವೆ, ಮಲ್ಲ ಮಾತಂಗಿ, ಮತ್ತು ಲಾವಂಚ, ಲವಂಗ, ಸೊ ಹಾಗೆಯೇ ಜಾವತ್ ಪೌಡರು, ಹಾಗೆಯೇ ಇದೆಲ್ಲನೂ ಸಾಂಬ್ರಾಣಿ ಹಾಕೋಂಥದ್ದು. ಸೊ ಅದು ಬಿಟ್ಟು ಇನ್ನೊಂದು ತೋರಿಸ್ತೀನಿ. ಮತ್ತು ನೈಲಾನ್ ರಂಗೋಲಿ ಪುಡಿ ತಗೊಂಡೆ. ಇದು ತುಂಬ ಸಾಫ್ಟಾಗಿರುತ್ತೆ ಇದು ನೈಲಾನ್ ರಂಗೋಲಿ ಪುಡಿ ಮನೆ ಮುಂದೆ ಹಾಕೋದಕ್ಕೆ. ಸೊ ದೇವ್ರ ಮುಂದೆ ಹಾಕೋದಕ್ಕೆ ಅಕ್ಕಿ ಹಿಟ್ಟಲ್ಲೇ ಹಾಕಬೇಕು, ಇದರಲ್ಲಿ ಹಾಕಬಾರ್ದು, ಅಂದರೆ ಈ ರಂಗೋಲಿ ಹಾಕಬಾರ್ದು, ಅಕ್ಕಿ ಹಿಟ್ಟಲ್ಲೇ ರಂಗೋಲಿ ಹಾಕಬೇಕು. ಹಾಗೆಯೇ ವರಮಹಾಲಕ್ಷ್ಮಿ ವ್ರತದ ಬುಕ್ಕು, ಯಾರಾದರೂ ಫಸ್ಟ್ ಟೈಮ್ ಹಬ್ಬ ಮಾಡೋರಿದ್ದರೆ ವರಮಹಾಲಕ್ಷ್ಮಿ ವ್ರತದ ಬುಕ್ಕನ್ನು ತಪ್ಪದೇ ತಗೊಳ್ಳಿ. ದೇವ್ರ ಹತ್ರ ಇದು ಕಂಪಲ್ಸರಿ ಇಡಲೇಬೇಕು. ನಾನು ಫಸ್ಟ್ ವರ್ಷ ಮಾಡಿದಾಗ ಇಟ್ಟಿದ್ದು.
ಫಸ್ಟ್ ವರ್ಷ ಮಾಡಿದಾಗ ಇಟ್ಟಿದ್ದು. ಸೊ ಮೂರು ವರ್ಷದಿಂದ ನಾನು ಅಂದರೆ ಫಸ್ಟ್ ವರ್ಷ ತೊಗೊಂಡಿದ್ದು ಅಷ್ಟೇ, ವರ್ಷ ವರ್ಷ ಏನು ತೊಗೋತಾ ಇಲ್ಲ, ಫಸ್ಟ್ ವರ್ಷ ತೊಗೊಂಡಿದ್ದು ಇದು. ಮತ್ತು ವರ್ಷ ವರ್ಷವೂ ದೇವ್ರ ಹತ್ರ ಇಡೋದಕ್ಕೆ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿದೆ ಬುಕ್ಕು. ಹಾಗೆಯೇ ವ್ರತ ವರಮಹಾಲಕ್ಷ್ಮಿ ವ್ರತಕ್ಕೆ ಈ ಬುಕ್ಕು ಇಡಲೇಬೇಕು. ಸೊ ಇದರಲ್ಲಿ ಏನೆಲ್ಲ ಇದೆ ಅಂತಂದರೆ, ವ್ರತವನ್ನು ಮಾಡಬೇಕಾದ್ರೆ ಅನುಸರಿಸಬೇಕಾದ ಕೆಲವು ನಿಯಮಗಳು, ವರಮಹಾಲಕ್ಷ್ಮಿ ವ್ರತ ಹೇಗೆ ಮಾಡೋದು ಅನ್ನೋದಿದೆ, ಮತ್ತು ಅಷ್ಟೋತ್ತರ, ಲಕ್ಷ್ಮೀ ಸಹಸ್ರನಾಮಾವಳಿ ಇದೆ, ವರಮಹಾಲಕ್ಷ್ಮಿ ಕಥೆ ಇದೆ, ಅಷ್ಟಲಕ್ಷ್ಮಿ ಸ್ತೋತ್ರ ಇದೆ, ಮಹಾಲಕ್ಷ್ಮಿ ಅಷ್ಟಕಂ ಇದೆ, ಲಕ್ಷ್ಮಿ ಅಷ್ಟೋತ್ತರ ಶತನಾಮ ಸ್ತೋತ್ರಂ ಇದೆ, ಅಷ್ಟಲಕ್ಷ್ಮಿ ಯಂತ್ರ, ಶ್ರೀ ಯಂತ್ರ, ಶ್ರೀ ದಶಾಕ್ಷರ ಲಕ್ಷ್ಮೀ ಯಂತ್ರ, ಮಹಾಲಕ್ಷ್ಮಿ ಹಾಡು. ಸೊ ಇದರಲ್ಲಿ ಮೇಯ್ನಾಗಿ ನಾವು ಪಾಲಿಸ್ಬೇಕಾಗಿರೋದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಂದರೆ ಫಸ್ಟ್ ಇದನ್ನು ಓದ್ಕೋಬೇಕು. ವರಮಹಾಲಕ್ಷ್ಮಿ ಮಾಡಬೇಕಾದ್ರೆ, ವ್ರತ ಮಾಡಬೇಕಾದ್ರೆ ಅನುಸರಿಸಬೇಕಾದ ನಿಯಮಗಳನ್ನ ನೋಡ್ಕೋಬೇಕು, ಮತ್ತು ವರಮಹಾಲಕ್ಷ್ಮಿ ವ್ರತ ಹೇಗೆ ಅಂತ ಇದರಲ್ಲಿ ನೋಡ್ಕೋಬೇಕು. ಅದಾದಮೇಲೆ ನಾವು ಪೂಜೆ ಎಲ್ಲ ಮಾಡ್ತೀವಲ್ಲ, ಸೊ ಪೂಜೆ ಎಲ್ಲ ಮಾಡಾದಮೇಲೆ ಅಷ್ಟೋತ್ತರ ಮತ್ತು ಲಕ್ಷ್ಮಿ ಅಷ್ಟಕಮ್ಮು ಇದನ್ನೆಲ್ಲನೂ ಓದಬೇಕಾಗತ್ತೆ. ಮಹಾಲಕ್ಷ್ಮಿ ಅಷ್ಟಕಮ್ಮು ಇದನ್ನೆಲ್ಲನೂ ಓದಬೇಕು. ಮತ್ತು ಲಕ್ಷ್ಮೀ ಸಹಸ್ರನಾಮಾವಳಿ ಇದೆಲ್ಲ ಓದ್ಬಿಟ್ಟು, ಮತ್ತು ವರಮಹಾಲಕ್ಷ್ಮಿ ಕಥೆ ಇದೆ, ಇದನ್ನು ಕೂಡ ಕಂಪಲ್ಸರಿಯಾಗಿ ನಾವು ಓದಬೇಕು. ಅದಕ್ಕೋಸ್ಕರನೇ ಈ ಬುಕ್ಕನ್ನು ಕಂಪಲ್ಸರಿ ಇಡಬೇಕು ಅಂತ ಹೇಳೋದು. ಸೊ ಇದರಲ್ಲಿ ಎಲ್ಲನೂ ಕೊಟ್ಟಿದ್ದಾರೆ, ಹೇಗೆ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಎಲ್ಲನೂ ಇದರಲ್ಲಿದೆ. ಸಿಂಪಲಾಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಅನುಸರಿಸಬೇಕಾದ ಕೆಲವು ನಿಯಮಗಳು. ಸೊ ಇದನ್ನು ಓದ್ಬಿಡ್ತೀನಿ, ಸೊ ಯಾರಾದರೂ ಡೌಟ್ ಇದ್ದರೆ ಗೊತ್ತಾಗುತ್ತೆ. ವ್ರತವನ್ನು ಶ್ರಾವಣ ಮಾಸದ ಮೂರನೇ ಶುಕ್ರವಾರದಂದು ಮಾಡಬೇಕು. ತಳಿರು ತೋರಣ, ರಂಗವಲ್ಯಾದಿಗಳು, ಅರಿಶಿನ ಕುಂಕುಮ, ಚಂದ್ರ, ಬಿಡಿ ಹೂವು, ಕಟ್ಟಿದ ಹೂವು, ಅಲಂಕಾರದ ಹೂವು, ಮಾಮೂಲಿನಂತೆ ಪಂಚಪಾತ್ರೆ ಉದ್ಧರಣೆ, ಅರ್ಗೆ ಪಾತ್ರೆ, ಕೂರುವ ಮಣೆಗಳು, ಮಂಟಪ, ಬಾಳೆಕಂಬ, ಕೆಲವು ಕಲಶದಲ್ಲಿ ಅಕ್ಕಿ ಹಾಕುತ್ತಾರೆ, ಅರಿಶಿನ ಬೇರು ಕೆಲವರು, ಶುಭ್ರವಾದ ನೀರು ಅವರವರ ಪದ್ಧತಿಯಂತೆ, ಪಂಚಾಮೃತ ಸಾಮಾನು, ಹನ್ನೆರಡು ಗಂಟಿನ ದಾರ ತೋರ, ನೈವೇದ್ಯಕ್ಕೆ ಎಲ್ಲ ಜಾತಿಯ ಹಣ್ಣುಗಳು, ಪಂಚಭಕ್ಷ್ಯಗಳು. ಸೊ ಇದರಲ್ಲಿ ಪೂರ್ತಿ ಏನೇನು ಕೊಟ್ಟಿದ್ದಾರೆ ಅದಷ್ಟೂ ವ್ರತಕ್ಕೆ ಬೇಕಾದಂಥ ಒಂದು ಒಂದಷ್ಟು ವಸ್ತುಗಳು. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬ ವ್ರತನ ಹೇಗೆ ಮಾಡಬೇಕು, ಸಂಕಲ್ಪ ಮಾಡ್ಕೋಬೇಕು ಫಸ್ಟು. ಸೊ ಸಂಕಲ್ಪ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಇದ್ರಲ್ಲಿ ಕೊಟ್ಟಿದ್ದಾರೆ. ಮತ್ತು ಪ್ರಾಣ ಪ್ರತಿಷ್ಠಾಪನೆ. ಸೊ ಪ್ರಾಣ ಪ್ರತಿಷ್ಠಾಪನೆ ಅಂದರೆ ನಾವು ಕಳಶ ಎಲ್ಲ ಕಳಶಕ್ಕೆಲ್ಲ ಹಾಕ್ತೀವಲ್ಲ, ಸೊ ಕಳಶಕ್ಕೆಲ್ಲ ಹಾಕಬೇಕಾದ್ರೆ ಇದನ್ನೆಲ್ಲನೂ ಹೇಳ್ಕೋಬೇಕು. ಅಂದರೆ ಆವಾಗ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಮತ್ತು ದ್ವಾರಪಾಲಕ ಪೂಜಾ, ಮತ್ತು ಪೀಠ ಪೂಜಾ, ನೂತನ ದೋರಸ್ಥಾಪನಂ, ಧ್ಯಾನಂ, ಸೊ ಇವಷ್ಟನ್ನು ಓದ್ಕೋಬೇಕಾಗತ್ತೆ. ಆಮೇಲೆ ಲಾಸ್ಟಲ್ಲಿ ನಾವಿಲ್ಲಿ ಏನೇನು ಅರ್ಪಿಸ್ತೀವಲ್ಲ, ಸೊ ಅದೆಲ್ಲ ನಿಮಗೆ ಟೈಮ್ ಇದ್ದರೆ ಮಾಡ್ಬೋದು ಇದೆಲ್ಲನೂ, ಇಲ್ಲಾಂದರೆ ಇದೆಲ್ಲ ಏನು ಕಂಪಲ್ಸರಿ ಇಲ್ಲ. ಜಸ್ಟ್ ನೀವು ಸಂಕಲ್ಪ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಇದನ್ನು ಮಾಡಿಕೊಂಡ್ರೂ ಸಾಕು. ಹಾಗೆ ನೈವೇದ್ಯ ಇಡಬೇಕಂದ್ರೆ ಅದಕ್ಕೆ ಒಂದು ಮಂತ್ರ ಇದೆ, ಸೊ ಅದನ್ನು ಹೇಳ್ಕೊಬೋದು. ಮತ್ತು ನೀವೇನಾದರೂ ಪುಷ್ಪಾರ್ಚನೆ ಮಾಡಿದ್ರೆ, ಸೊ ಪುಷ್ಪ ಪುಷ್ಪಾರ್ಚನೆ ಮಾಡಿದ್ರೆ ಅದಕ್ಕೂ ಏನೆಲ್ಲ ಹೇಳ್ಕೋಬೇಕು ಮಂತ್ರಗಳು ಅನ್ನೋದು ಇದರಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಟೈಮ್ ಇತ್ತು ಅಂದರೆ ಅಷ್ಟನ್ನು ಓದ್ಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ಆದರೆ ಇದು ಕಂಪಲ್ಸರಿ ಮಾಡಲೇಬೇಕು. ಸೊ ಅಷ್ಟೋತ್ತರ ಶತದಿವ್ಯನಾಮ ಪೂಜಾ. ಸೊ ಇದೆಲ್ಲ ಪೂಜೆ ಎಲ್ಲ ನೀವು ಮಾಡಿರ್ತೀರ. ಇನ್ನು ನಾವು ಇನ್ನು ನೀವು ಮಹಾಮಂಗಳಾರತಿ ಮಾಡಿರಲ್ಲ, ಅದಕ್ಕಿಂತ ಮುಂಚೆ ಮಹಾಮಂಗಳಾರತಿಗೂ ಮುಂಚೆ ಇದನ್ನು ಹೇಳಬೇಕು. ಸೊ ಅಷ್ಟೋತ್ತರ ಶತದಿವ್ಯನಾಮ ಇದನ್ನು ಹೇಳ್ಕೋಬೇಕು. ಸೊ ಇದನ್ನು ಪೂರ್ತಿ ಓದಬೇಕು. ಸೊ ಇದು ಕಂಪಲ್ಸರಿ. ಆಮೇಲೆ ನೈವೇದ್ಯ ಮಾಡ್ತೀರಲ್ಲ, ಸೊ ನೈವೇದ್ಯ ಮಾಡಬೇಕಾದ್ರೆ ಸೊ ಇದನ್ನು ಒಂದು ಓದ್ಕೊಂಡ್ರೆ ಸಾಕು. ನೈವೇದ್ಯ ಮಾಡಬೇಕಾದ್ರೆ ಇದಿಷ್ಟನ್ನು ಓದಬೇಕಾಗುತ್ತೆ. ಆವಾಗ ನೈವೇದ್ಯ ದೇವಿಗೆ ಸಮರ್ಪಣೆ ಆಗುತ್ತೆ. ಅದಾದಮೇಲೆ ನಿಮಗೆ ಇನ್ನೂ ಜಾಸ್ತಿ ಟೈಮ್ ಇತ್ತು ಪರವಾಗಿಲ್ಲ ಅಂತಂದರೆ ಲಕ್ಷ್ಮೀ ಸಹಸ್ರನಾಮನ ಓದ್ಕೋಬೋದು. ಬಟ್ ತುಂಬ ಜನ ಇದನ್ನ ಸ್ಕಿಪ್ ಮಾಡ್ತಾರೆ, ಅಷ್ಟು ಟೈಮ್ ಇರಲ್ಲ ಅಂತ ಹೇಳಿ. ಪರವಾಗಿಲ್ಲ, ಅಷ್ಟೊತ್ತರನಾದರೂ ಹೇಳಿದ್ರೆ ಸಾಕು. ಅದಾದಮೇಲೆ ಕಂಪಲ್ಸರಿ ನಾವು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಸೊ ಜೋರಾಗಿ ಓದಬೇಕು ಇದನ್ನು. ಹ್ಞೂ ಇದು ಈಶ್ವರ ಮಾ ಈಶ್ವರ ಬಂದುಬಿಟ್ಟು ಹೇಗೆ ನಾವು ವ್ರತ ಮಾಡೋದು ಅನ್ನೋದನ್ನು ಹೇಳಿರ್ತಾರೆ. ಅದನ್ನು ಅಂದರೆ ವ್ರತದ ಕತೆ, ಆ ಕತೆ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದ್ರೇನು ಪರವಾಗಿಲ್ಲ. ಸೊ ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ಪೂರ್ತಿ ಓದ ಓದಬೇಕು ಆ ಹಬ್ಬದ ದಿನ, ವ್ರತದ ದಿನ. ಸೊ ಇದಿಷ್ಟು ಓದಿದ್ರೆ ಒಂದು ವ್ರತದ ಪೂರ್ಣ ಫಲ ನಮಗೆ ಸಿಗತ್ತೆ. ಸೊ ಇದಾದಮೇಲೆ ಇದು ಮೇಯ್ನ್ ಇಂಪಾರ್ಟೆಂಟು ಅಷ್ಟಕಂ. ಸೊ ಲಕ್ಷ್ಮೀ ಅಷ್ಟಕಮ್ಮು ಅದನ್ನು ಓದಬೇಕಾಗತ್ತೆ. ಸೊ ನೋಡಿ ಇಲ್ಲಿದೆ ಮಹಾಲಕ್ಷ್ಮಿ ಅಷ್ಟಕಂ. ಇದು ಮೇಯ್ನು ಕಂಪಲ್ಸರಿ ಓದಲೇಬೇಕು. ಸೊ ಎಲ್ರಿಗೂ ಗೊತ್ತೇ ಇದೆ ಅಲ್ವಾ, ಮಾ ನಮಸ್ತೆಸ್ತು ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ. ಸೊ ಇದನ್ನು ಅಟ್ಲೀಸ್ಟು ನಮಗೆ ಹಬ್ಬಗಳಲ್ಲಿ ಓದ್ತೀವಿ, ಅದು ಬಿಟ್ಟು ಶುಕ್ರವಾರ ಶುಕ್ರವಾರ ಇದನ್ನು ಓದೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇದರಲ್ಲೇ ಕೊಟ್ಟಿದ್ದಾರೆ. ಸೊ ಇದನ್ನು ಓದಿದ್ರೆ ಏನೆಲ್ಲ ನಮಗೆ ನೋಡಿ, ಏಕಕಾಲ ಪಠ್ಯ ನಿತ್ಯ ಮಹಾಪಾಪ ವಿನಾಶನ. ಸೊ ಒಂದ್ಸಲ ನಾವು ಇದನ್ನು ಮಹಾಲಕ್ಷ್ಮಿ ಅಷ್ಟಕಂನ ಓದಿದ್ರೆ ಪಾಪ ವಿನಾಶನ ಆಗತ್ತಂತೆ.
ದ್ವಿಕಾಲಯ ಪಠ್ಯ ನಿತ್ಯಂ ಧನಧಾನ್ಯ ಸಮನ್ವಿತಃ. ಅಂದರೆ ಬೆಳಗ್ಗೆ ಸಂಜೆ ನಾವು ಮಹಾಲಕ್ಷ್ಮಿ ಅಷ್ಟಕಂ ಹೇಳೋದ್ರಿಂದ ಮನೆಯಲ್ಲಿ ಧನ ಧಾನ್ಯ ಯಾವಾಗಲೂ ಇರುತ್ತೆ. ಸೊ ತ್ರಿಕಾಲಯ ಪಠ್ಯ ನಿತ್ಯ ಮಹಾಶತ್ರು ವಿನಾಶನಂ. ಸೊ ನಾವು ಮೂರು ಮೂರು ಕಾಲದಲ್ಲೂ ಈ ಒಂದು ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅಷ್ಟಕಂನ ಓದೋದ್ರಿಂದ ಶತ್ರು ವಿನಾಶ ಆಗತ್ತೆ. ಸೊ ಆಗಿನ ಕಾಲದಲ್ಲೆಲ್ಲ ಈ ಗಾದೆಗಳು ಮತ್ತು ಈ ಒಂದು ಮಂತ್ರಗಳನ್ನೆಲ್ಲ ಸುಮ್ಮನೆ ಮಾಡಿಲ್ಲ ದೊಡ್ಡವರು. ಸನಾತನ ಧರ್ಮದಲ್ಲಿ ಇರೋದು ಇವೆಲ್ಲನೂ ಸುಮ್ಮನೆ ಮಾಡಿಲ್ಲ. ಸೊ ಇದಕ್ಕೆಲ್ಲನೂ ಒಂದೊಂದು ಅರ್ಥ ಇದೆ. ಸೊ ಓದೋದ್ರಿಂದ ಏನೆಲ್ಲ ಪ್ರತಿಫಲಗಳು ಸಿಗುತ್ತೆ ಅನ್ನೋದನ್ನ ಅದನ್ನೆಲ್ಲ ಅನುಭವಿಸೋರ್ಗೇನೆ, ಅಂದರೆ ಅದನ್ನೆಲ್ಲ ಅದನ್ನೆಲ್ಲ ಫಾಲೋ ಮಾಡಿ ಅದರಿಂದ ಒಳ್ಳೆ ಫಲಗಳನ್ನ ಪಡೆದವ್ರಿಗೇನೆ ಗೊತ್ತಾಗುತ್ತೆ. ಸೊ ಇದೆಲ್ಲ ಏನೂ ಬೇಕಾಗಿಲ್ಲ, ಜಸ್ಟ್ ಇದನ್ನು ಓದ್ಕೊಂಡ್ರೆ ಸಾಕು. ಅದಾದಮೇಲೆ ಸೊ ಇದು ಅಷ್ಟಲಕ್ಷ್ಮಿ ಯಂತ್ರ. ಸೊ ಅಷ್ಟಲಕ್ಷ್ಮಿ ಯಂತ್ರ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗತ್ತೆ. ಸೊ ಇದನ್ನು ಇಟ್ಟು ಕೂಡ ನೀವು ಪೂಜೆ ಮಾಡ್ಬೋದು ಶುಕ್ರವಾರ ಶುಕ್ರವಾರ. ಸೊ ಇದು ಶ್ರೀ ಯಂತ್ರ. ಮತ್ತು ಇದು ಮಹಾಮಂಗಳಾರತಿ ಮಹಾಮಂಗಳಾರತಿ ಮಾಡ್ತೀರಲ್ವ, ಸೊ ಆವಾಗ ಈ ಒಂದು ಹಾಡನ್ನು ಹಾಡಬೇಕು. ಮಹಾಲಕ್ಷ್ಮಿಗೆ ಇಷ್ಟವಾದಂಥ ಹಾಡು ಮಹಾಲಕ್ಷ್ಮಿ ಹಾಡು. ಈ ಹಾಡನ್ನು ಹೇಳಬೇಕು ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಈ ಹಾಡನ್ನು ಹೇಳಬೇಕು. ಸೊ ಇದಿಷ್ಟು ಈ ಬುಕ್ಕಲ್ಲಿರೋಂಥದ್ದು. ಸೊ ಹಾಗಾಗಿ ವರಮಹಾಲಕ್ಷ್ಮಿ ವ್ರತದ ಬುಕ್ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ, ತೊಗೋಬೋದು. ಸೊ ಅದಿಷ್ಟು ನಾನು ಹಬ್ಬಕ್ಕೆ ತೊಗೊಬಂದಂಥ ಐಟಮ್ಸು. ಇನ್ನು ಮನೇಲಿ ಏನೇನು ಐಟಮ್ಸ್ ಇದೆ ಹಬ್ಬಕ್ಕೆ ಬೇಕಾಗಿರೋದು ಅದೆಲ್ಲನೂ ಇದೆ. ಹಾಗಾಗಿ ನಾನು ಅದು ಯಾವುದನ್ನು ಹೊಸದಾಗಿ ತೊಗೊಂಡು ಬಂದಿಲ್ಲ. ಇದಿಷ್ಟು ಬೇಕಾಗಿತ್ತು, ಖಾಲಿಯಾಗಿತ್ತು, ಅಷ್ಟು ಮಾತ್ರನೇ ತೊಗೊಂಬಂದಿದ್ದೀನಿ ಅಷ್ಟೇನೆ. ಹಾಗೆಯೇ ಇದೊಂದು ಇಯರಿಂಗ್ ನೋಡಿದೆ, ಇಷ್ಟ ಆಯಿತು. ಜುಮ್ಕ ನಿಮ್ಗೆ ಗೊತ್ತಲ್ವ, ನನಗೆ ಜುಮ್ಕಾಗಳಂದರೆ ತುಂಬ ಇಷ್ಟ. ಸೊ ಇದು ಅಲ್ಲೇ ಇತ್ತು ಅಂಗಡಿಯಲ್ಲಿ, ತುಂಬ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ಇದನ್ನು ಒಂದು ತೊಗೊಂಡೆ. ಇದು ಎಷ್ಟು, ಫಾರ್ಟಿ ರುಪೀಸು ಈ ಜುಮ್ಕ ಅಲ್ಲ, ಹಾಗಾಗಿ ಇದನ್ನು ತೊಗೊಂಬಂದೆ. ಸೊ ಅದಿಷ್ಟು ನಾನು ಹಬ್ಬಕ್ಕೆ ಅಂತ ತೊಗೊಂಬಂದಿದ್ದು. ಇನ್ನು ದೇವರಿಗೆ ಹಾಕೋಂಥ ಜಡೆ, ಡಾಬು ಎಲ್ಲನೂ ಆಲ್ಮೋಸ್ಟ್ ಮನೇಲಿದೆ ಅಲ್ವಾ, ಹಾಗಾಗಿ ಅದು ಯಾವುದು ತೊಗೊಂಡಿಲ್ಲ ಹೊಸದಾಗಿ. ಓಕೆ ಫ್ರೆಂಡ್ಸ್, ಇದಿಷ್ಟು ಆಗಿತ್ತು ಇವತ್ತಿನ ವೀಡಿಯೋ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಆನ್ಸರ್ ಮಾಡ್ತೀನಿ.